ದಾಸವಾಳ ನೈದಿಲೆ ಎದೆಯಾಳ ಗುನುಗುವ ನಾದ ತ್ವಾಹ ರಸೂಲುಲ್ಲಾ.
ವೀಕ್ಷಕರೇ, Asapa Timesಗೆ ಸ್ವಾಗತ. ನಿನ್ನೆ ಪ್ರವಾದಿ ಪೈಗಂಬರ್ ಜನ್ಮದಿನಾಚರಣೆಯ ಪ್ರಯುಕ್ತ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನಲ್ಲಿ ಸೋಷಿಯಲ್ ಮೀಡಿಯಾದಿಂದ ಒಟ್ಟಾಗಿ ಸ್ನೇಹ ಸಾಮ್ರಾಜ್ಯ ಕಟ್ಟಿಕೊಂಡ ಗುಂಪಿನಿಂದ ತಸ್ನೀಮೆ ಇಷ್ಕ್ ಎಂಬ ಕಾರ್ಯಕ್ರಮವು ಜರುಗಿತು. ಆ ಸ್ನೇಹ ಸಾಮ್ರಾಜ್ಯ ಯಾವುದು, ಅವರು ಹೇಗೆ ಕಾರ್ಯಾಚರಿಸುತ್ತಾರೆ ಮತ್ತು ಅದರ ಹುಟ್ಟು ಹೇಗೆ ಎಂಬುದನ್ನು ಈ ವಿಡಿಯೋದ ಮೂಲಕ ನಿಮ್ಮ ಮುಂದಿಡುವ ಪ್ರಯತ್ನವನ್ನು ಮಾಡುತ್ತೇನೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪಲು ಸಹಾಯ ಆಗ್ತದೆ. ವೀಕ್ಷಕರೇ, ಅದು 2018. ಗರ್ಭಿಣಿ ಮಹಿಳೆಯೊಬ್ಬಳಿಗೆ ಖಾಸಗಿ ಆಸ್ಪತ್ರೆಯೊಂದರಲ್ಲಿ ನಡೆದ ಅನ್ಯಾಯಕ್ಕೆ ವಿರುದ್ಧ ಸಿಡಿದೆದ್ದು ಪ್ರತಿಭಟಿಸಲು ರೂಪುಗೊಂಡ ಸೋಷಿಯಲ್ ಮೀಡಿಯಾದ ಗೆಳೆಯರ ಬಳಗ ಇಂದು ಪೆನ್ ಪಾಯಿಂಟ್ ಸ್ನೇಹ ವೇದಿಕೆ ಎಂಬ ಬೃಹತ್ ಗೆಳೆಯರ ಬಳಗವಾಗಿ ಕಾರ್ಯಾಚರಿಸುತ್ತಿದೆ. ಈ ತಂಡದಲ್ಲಿ 120ಕ್ಕೂ ಮಿಕ್ಕ ಸದಸ್ಯರಿದ್ದು, ವರ್ಷಕ್ಕೆ ಒಮ್ಮೆ ಸ್ನೇಹ ಸಮ್ಮಿಲನ, ಕ್ರಿಕೆಟ್ ಪಂದ್ಯಾಟ ಮತ್ತು ತಸ್ನೀಮೆ ಇಷ್ಕ್ ಮೂಲಕ ಮುಖಾಮುಖಿಯಾಗುತ್ತಾರೆ. ಅದರೊಳಗಿರುವ ಮುಕ್ಕಾಲುವಾಸಿ ಜನರು ಕುಟುಂಬಕ್ಕಾಗಿ ಕಷ್ಟಪಡುವ ಮಿಡಲ್ ಕ್ಲಾಸ್ ಹುಡುಗರು. ಆದರೆ ತಮ್ಮೊಳಗೆ ಒಬ್ಬರು ಆಪತ್ತಿನಲ್ಲಿದ್ದಾರೆ ಎಂದರೆ ಹನಿ ಹನಿ ಸೇರಿಸಿದರೆ ಹಳ್ಳ ಎಂಬಂತೆ ಲಕ್ಷಕ್ಕೂ ಮಿಕ್ಕಿದ ಮೊತ್ತವನ್ನು ಶೇಖರಿಸಿದ ದಾಖಲೆ ಇದೆ. ಜಂಜಾಟಗಳ ನಡುವೆ ಕಳೆದು ಹೋದ ತಮ್ಮನ್ನು ತಾವು ಕಂಡುಕೊಳ್ಳಲು ಈ ಗ್ರೂಪ್ ಸಹಾಯ ಮಾಡುತ್ತದೆ. ಯಾವುದೋ ಊರು, ಗುರುತು ಪರಿಚಯ ಇಲ್ಲದವರು ಈಗ ಒಂದೇ ಊರಿನಲ್ಲಿ ಆಡಿ ಬೆಳೆದವರಿಗಿಂತಲೂ ಆಪ್ತವಾಗಿರುವುದು ಪೆನ್ ಪಾಯಿಂಟ್ ಒಳಗೆ ಇರುವ ಬಂಧವನ್ನು ನಮಗೆ ತೋರಿಸಿಕೊಡುತ್ತದೆ. ಈ ಸ್ನೇಹಕೂಟದಲ್ಲಿ ರಾಜ್ಯದ ಹೆಸರಾಂತ ಪತ್ರಿಕೆಯಲ್ಲಿ, ನ್ಯೂಸ್ ಚಾನೆಲ್ಗಳಲ್ಲಿ, ಕಂಪನಿಗಳಲ್ಲಿ ಕೆಲಸ ಮಾಡುವವರು, ವಿದೇಶದಲ್ಲಿರುವವರು, ಶಿಕ್ಷಕರು, ಸಾಹಿತಿಗಳು ಸೇರಿದಂತೆ ಪ್ರತಿಭೆಗಳ ದಂಡೇ ಇದೆ. ಇನ್ನು ಇವತ್ತಿನ ತಸ್ನೀಮೆ ಇಷ್ಕ್ ಬಗ್ಗೆ ಆ ಸ್ನೇಹಕೂಟದ ಸದಸ್ಯರ ಮಾತಿನಲ್ಲಿ ಕೇಳೋಣ ಬನ್ನಿ.
ಪೆನ್ ಪಾಯಿಂಟ್ ಸ್ನೇಹ ವೇದಿಕೆ ವತಿಯಿಂದ ವರ್ಷ ಪ್ರತಿ ನಡೆಸಿಕೊಂಡು ಬರುತ್ತಿರುವಂತಹ ತಸ್ನೀಮ್ ಇಷ್ಕ್ ಕಾರ್ಯಕ್ರಮ ಬಹಳ ಅತ್ಯಂತ ಅಚ್ಚುಕಟ್ಟಾಗಿ ನಡೆದಿದೆ. ಪೆನ್ ಪಾಯಿಂಟ್ ಎನ್ನುವುದು ಕೇವಲ ಒಂದು ವಾಟ್ಸಪ್ ಗ್ರೂಪಿಗೆ ಮಾತ್ರ ಸೀಮಿತವಾದಂತಹ ಒಂದು ಒಕ್ಕೂಟವಲ್ಲ, ಬದಲಾಗಿ ಪೆನ್ ಪಾಯಿಂಟ್ನ ಎಲ್ಲ ಪ್ರತಿಯೊಬ್ಬ ಸದಸ್ಯರು ಕೂಡ ಕಷ್ಟ ಸುಖಗಳಲ್ಲೂ ಕೂಡ ಜೊತೆಯಾಗುವಂತಹ ಒಂದು ತಂಡವಾಗಿದೆ ಪೆನ್ ಪಾಯಿಂಟ್.
ಪೆನ್ ಪಾಯಿಂಟ್ ಅಂದರೆ ಜಿಲ್ಲೆಯಲ್ಲೇ ಒಂದು ಗುರುತಿಸಿರುವ ಒಂದು ಬರಹಗಾರರ ಬಳಗ. ಯಾವುದೇ ಪಕ್ಷ ಇರಲಿ, ಸಂಘಟನೆ ಇರಲಿ, ಯಾವುದೇ ವ್ಯಕ್ತಿತ್ವ ಇರಲಿ, ಇದಕ್ಕೆ ಸೀಮಿತವಾಗಿಲ್ಲ. ಬದಲಾಗಿ ಎಲ್ಲರನ್ನು
ಮಾಷಾಲ್ಲ, ಅವರು നല്ല ಕಾರ್ಯಕ್ರಮ ಈ ಪೆನ್ ಪಾಯಿಂಟ್ ಸ್ನೇಹಿತರು ಅಂದರೆ ಇಂದ ಹಾಕಿದೆ. ಮಾಷಾಲ್ಲ ಇದು.
ಪೆನ್ ಪಾಯಿಂಟ್ ಎಂಬುದೊಂದು ಸ್ನೇಹ ಸಾಗರ. ಪೆನ್ ಪಾಯಿಂಟ್ ಸ್ನೇಹ ವೇದಿಕೆ ವತಿಯಿಂದ ನಡೆದಂತಹ ತಸ್ಲೀಮೆ ಇಷ್ಕ್ ಕಾರ್ಯಕ್ರಮ ಬಹಳ ಸೊಗಸಾಗಿ, ಅಚ್ಚುಕಟ್ಟಾಗಿ, ಚಂದವಾಗಿ ನಡೆದಿದೆ.
ತಸ್ಲೀಮೆ ಇಷ್ಕ್ ಪೆನ್ ಪಾಯಿಂಟ್ ವರ್ಷಂ ಪ್ರತಿ ಆಚರಣೆ, ಪ್ರತಿ ವರ್ಷ ಆಚರಣೆ ಆಗಿಕೊಂಡು ಈ ವರ್ಷ ವಿಶೇಷವಾಗಿ ವಿವಿಧ ಬೇರೆ ಬೇರೆ ಪ್ರೋಗ್ರಾಮ್ ಆಯ್ತು. ಪುತ್ತೂರು ಬಾರಿ ಚಂದದ ನಡೆದರೆ. ಮಾಷಾಲ್ಲ, ಮಕ್ಕಳ ಪ್ರೋಗ್ರಾಮ್, ಪಾಟು ಪ್ರಸಂಗ ಕಥಾಪ್ರಸಂಗ.
ಪೆನ್ ಪಾಯಿಂಟ್ ಸ್ನೇಹ ವೇದಿಕೆಯಿಂದ ಹಮ್ಮಿಕೊಂಡಿರುವಂತಹ ತಸ್ನೀಮ್ ಇಷ್ಕ್ ಮೀಲಾದ್ ಕಾರ್ಯಕ್ರಮ ಬಹಳ ಸುಂದರವಾಗಿ, ಚಂದವಾಗಿ ನಡೆದಿದೆ. ತುಂಬಾನೇ ಸಂತೋಷವಿದೆ. ಒಂದು ಹಬ್ಬದ ವಾತಾವರಣವಾಗಿದೆ ಇನ್ನು ನಮಗೆ ನಮ್ಮೆಡೆಯಲ್ಲಿ ನಮಗೆ ಸಿಕ್ಕಿರೋದು. ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಏನು ನಾವು ದಿನನಿತ್ಯ ಹರಟೆ ಹೊಡಿತಾ ಇರುವಂಥ ನಮ್ಮ ಸ್ನೇಹಿತರ ಬಳಗ ಒಂದು ವೇದಿಕೆಯಲ್ಲಿ ನಾವು ಒಟ್ಟಾಗಿ ನಾವು ಇಲ್ಲಿ ಸಂಭ್ರಮಿಸಿದ್ದೇವೆ.
ಅದರ ಹಿಂದೆ ತುಂಬ ಜನರು ಒಂದು ವರ್ಕ್ ಮಾಡಿದ್ದಾರೆ. ಆ ಒಂದು ವರ್ಕ್ನ ಪ್ರತಿಫಲ ಇಲ್ಲಿ ನಮಗೆ ಪ್ರತಿಫಲಿಸ್ತಾ ಇತ್ತು. ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ನಮ್ಮ ಚೇರ್ಮನ್ ಆಗಿರುವಂಥ ಅನ್ಸರ್ ಕಾಟಿಪಳ್ಳವರ ಕಾಂಟ್ರಿಬ್ಯೂಷನ್ ಏನಿದೆ ಈ ಒಂದು ಪ್ರೋಗ್ರಾಮಿನ ಯಶಸ್ಸಿಗಾಗಿ.
ತಸ್ನೀಮೆ ಇಷ್ಕ್ ಎನ್ನುವ ಹೆಸರೇ ಸೂಚಿಸುವಂತೆ ಒಂದು ಒಲವಿನ ಬುಗ್ಗೆಯಾಗಿ ಇವತ್ತು ನಮ್ಮ ಸ್ನೇಹಿತರು, ಪೆನ್ ಪಾಯಿಂಟ್ ಸ್ನೇಹಿತರು ಈ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಇನ್ನು ಮುಂದೆ ಕೂಡ ನೀವೆಲ್ಲರೂ ಒಲವಿನ ಬುಗ್ಗೆಗಳಾಗಿ ಸದಾ ನಕ್ಕು ನಲಿಯುತ್ತಾ ಇರಿ ಎಂದು ಹಾರೈಸುತ್ತಾ.
ಪೆನ್ ಪಾಯಿಂಟ್ ಸ್ನೇಹ ವೇದಿಕೆ ಈ ಒಂದು ತಸ್ನೀಮೆ ಇಷ್ಕ್ ಎಂಬ ಸುಂದರವಾದಂತಹ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅನುಗ್ರಹಿತ ದಿನವನ್ನು ಇನ್ನಷ್ಟು ವರ್ಣಮಯವನ್ನಾಗಿ ಮಾಡಲು ಪೆನ್ ಪಾಯಿಂಟ್ ಸ್ನೇಹ ವೇದಿಕೆ ತಸ್ನೀಮೆ ಇಷ್ಕ್ ಎಂಬ ಕಾರ್ಯಕ್ರಮವನ್ನು ಮಾಡಿ ಸರ್ವರಿಗೂ ಕೂಡ ಒಳಿತಾಗಲಿ ಎನ್ನುವಂತಹ ಕಾರ್ಯಕ್ರಮದ ಬರಹದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಇಂದಿಗೆ ನಾವು ಮುಕ್ತಾಯಗೊಳಿಸಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಅದೇ ರೀತಿ ದೊಡ್ಡ
ಸ್ನೇಹಿತರೆ, ಕೇಳಿದ್ದೀರಿ ಅಲ್ವಾ? ಇದು ಪೆನ್ ಪಾಯಿಂಟ್ ಸ್ನೇಹಿತರು ತಮ್ಮ ಗೆಳೆಯರ ಬಳಗದ ಬಗೆಗಿನ ಅಭಿಮಾನದ ಮಾತುಗಳು. ಇಲ್ಲಿ ಎಲ್ಲವೂ ಸಂಪಾದನೆ ಮಾಡಬಹುದು, ಆದರೆ ನಿಸ್ವಾರ್ಥ ಸ್ನೇಹಿತರು ಸಿಗುವುದು ಈಗಿನ ಕಾಲದಲ್ಲಿ ಅಪರೂಪ ಅನ್ನಬಹುದು. ಆದರೆ ಅಂತಹ ನಿಸ್ವಾರ್ಥ ಸ್ನೇಹ ಈ ಬಳಗದ ದೊಡ್ಡ ಶಕ್ತಿಯಾಗಿದೆ ಎಂದರೂ ಅತಿಶಯವಾಗದು. ತಂತ್ರಜ್ಞಾನದ ನಾಗಾಲೋಟದಲ್ಲಿ ಪುಸ್ತಕ ಓದುವ ತಲೆಮಾರು ಮರೆಯಾಗುತ್ತಿರುವಾಗ ಪೆನ್ ಪಾಯಿಂಟ್ ಕವನ ರಚನೆ, ಕವನ ವಾಚನೆ, ಲೇಖನ ಸ್ಪರ್ಧೆ ಏರ್ಪಡಿಸುವ ಮೂಲಕ ಕನ್ನಡ ಭಾಷೆ ಸಾಹಿತ್ಯಕ್ಕೆ ಕೊಡುಗೆಯನ್ನು ನೀಡುವ ಕೆಲಸವನ್ನು ಮಾಡುತ್ತಿದೆ. ಈ ಸಮಾರಂಭದಲ್ಲಿ ಇನ್ನೊಂದು ವಿಶೇಷ ಅಂದರೆ ಪೆನ್ ಪಾಯಿಂಟ್ ಸದಸ್ಯ ಹಾಗೂ ರಾಜ್ಯ ಮಟ್ಟದ ಕಥೆಗಾರ ಮುನವ್ವರ್ ಜೋಗಿಬೆಟ್ಟು ಅವರ ಟಚ್ ಮೀ not ಕಥಾ ಸಂಕಲನದ ಮರು ಬಿಡುಗಡೆಯನ್ನು ಖ್ಯಾತ ನ್ಯಾಯವಾದಿ ಪುನೀತ್ ಅಪ್ಪುರವರು ಮಾಡಿತು ಮತ್ತು ಮೊಹಮ್ಮದ್ ಜೈನುದ್ದೀನ್ ಮೊಯಿನಿ ಅವರು ಬರೆದ ಪೈಗಂಬರನ್ನು ತಿಳಿಯಿರಿ ಅನ್ನುವ ಪುಸ್ತಕದ ಬಿಡುಗಡೆ ಸಮಾರಂಭವು ಅದೇ ವೇದಿಕೆಯಲ್ಲಿ ಜರುಗಿತು. ಪೆನ್ ಪಾಯಿಂಟ್ ತನ್ನ ಹೆಸರಿಗೆ ತಕ್ಕಂತೆ ಕಾರ್ಯಾಚರಿಸುತ್ತಿದೆ ಅನ್ನುವುದಕ್ಕೆ ತಸ್ನೀಮೆ ಇಷ್ಕ್ ವೇದಿಕೆಯಲ್ಲಿ ಬಿಡುಗಡೆಗೊಂಡ ಈ ಎರಡು ಪುಸ್ತಕಗಳು ಸಾಕ್ಷಿಯಾಗಿದೆ. ವೀಕ್ಷಕರೇ, ಇದು ಇವತ್ತಿನ Asapa Times ವಿಶೇಷ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನು ನೋಡ್ತೀರಿ. ಈ ಮಾಹಿತಿ ನಿಮಗೆ ಹೇಗೆ ಅನ್ನಿಸಿತು ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಶೇರ್ ಮಾಡುವ ಮೂಲಕ ನಿಮ್ಮವರಿಗೆ ಮಾಹಿತಿಯನ್ನು ತಲುಪಿಸಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.